ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನ ಪ್ರವಾಸಿ ನಮ್ಮ ಭಾರತೀಯ ಪ್ರವಾಸಿಗರನ್ನ ಹತ್ಯೆ ಮಾಡಿದಂತಹ ಭಯೋತ್ಪಾದಕರು. ಆ ಹತ್ಯೆ ಆದ ನಂತರ ಪ್ರತಿಕಾರವಾಗಿ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮತ್ತು ನಮ್ಮ ಹೆಮ್ಮೆಯ ವೀರ ಸೈನಿಕರು ಆಪರೇಷನ್ ಸಿಂಧೂರ್ ಎಂಬಂತ ಒಂದು ಶೀರ್ಷಿಕೆಯಡಿ ಇವತ್ತು ಒಂಬತ್ತು ಉಗ್ರ ನೆಲೆಗಳನ್ನ ಪಾಕಿಸ್ತಾನದಲ್ಲಿ ಗುರುತಿಸಿ ಆ ಉಗ್ರ ನೆಲೆಗಳ ಮೇಲೆ ಕ್ಷಿಪಣಿಯನ್ನ ದಾಳಿ ಮಾಡಿ ಉಗ್ರರ ಉಗ್ರರನ್ನ ಏನು ಹತ್ಯೆ ಮಾಡಿದ್ರು. ಆ ಹತ್ಯೆ ಮಾಡಿದಂತ ಕೀರ್ತಿ ಅದು ಯಾರಿಗಾದ್ರೂ ಸಲ್ತಾ ಇದ್ರೆ ನಮ್ಮ ಭಾರತೀಯ ವೀರ ಸೈನಿಕರಿಗೆ ಸಲ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮತ್ತು ನಮ್ಮ ಸೈನಿಕರು ಅತ್ಯಂತ ಧೈರ್ಯಶಾಲಿ ಸೈನಿಕರು. ಇವತ್ತು ಪಾಕಿಸ್ತಾನ ಜೊತೆ ಯಾವಾಗ ಯಾವಾಗ ಯುದ್ಧ ಆದಾಗ ಕೂಡ ನಮ್ಮ ಸೈನಿಕರು ವಿಜಯ ಪತಾಕೆಯನ್ನ ಹಾರಿಸಿದ್ದಾರೆ. ಈಗೂ ಕೂಡ ನಮ್ಮ ಸೈನಿಕರು ವಿಜಯ ಪತಾಕೆಯನ್ನ ಪಾಕಿಸ್ತಾನ ವಿರುದ್ಧ ಹಾರಿಸಿದ್ದಾರೆ ಮತ್ತು ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಅವರು ವಾಯುನೆಲೆಗಳನ್ನು ಕೂಡ ನಮ್ಮ ಕ್ಷಿಪಣಿಗಳು ಧ್ವಂಸವನ್ನು ಮಾಡಿದ್ದಾರೆ. ಸಾಕಷ್ಟು ಈಗ ಪಾಕಿಸ್ತಾನ ಸೈನಿಕರಿಗೆ ಮತ್ತು ಪಾಕಿಸ್ತಾನ ವಾಯುನೆಲೆಗಳಿಗೆ ಮತ್ತು ಭಯೋತ್ಪಾದಕರ ಒಂದು ಹುಟ್ಟಡಗಿಸಿದಂತ ನಮ್ಮ ಸೈನಿಕರ ಕಾರ್ಯ ಶ್ಲಾಘನೆ ಶ್ಲಾಘನೀಯ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಇವತ್ತು ನಾವೆಲ್ಲರೂ ನಮ್ಮ ವೀರ ಸೈನಿಕರ ಜೊತೆ, ನಮ್ಮ ಸೈನಿಕ ಸಶಸ್ತ್ರ ಪಡೆಗಳ ಜೊತೆ ನಾವೆಲ್ಲರೂ ಇದ್ದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಇಡೀ ರಾಷ್ಟ್ರಾದ್ಯಂತ ಈ ತಿರಂಗ ಯಾತ್ರೆಯನ್ನ ಮಾಡೋದ್ರ ಮುಖಾಂತರ ಇವತ್ತು ನಮ್ಮ ಭಾರತೀಯ ಸೈನಿಕರಿಗೆ ನಾವು ಬೆಂಬಲವನ್ನ ಕೊಡ್ತಾ ಇದ್ದೇವೆ, ನೈತಿಕ ಸ್ಥೈರ್ಯವನ್ನ ಕೊಡ್ತಾ ಇದ್ದೇವೆ. ಅವ್ರ ಜೊತೆಗೆ ನಾಗರಿಕರು, ರಾಷ್ಟ್ರಕ್ಕಾಗಿ ನಾಗರಿಕರು ಎಂಬ ನಾವೆಲ್ಲರೂ ಇಡೀ ದೇಶದ ನಾಗರಿಕರು ಇವತ್ತು ನಾವು ಸೈನ್ಯದ ಜೊತೆ ಇದೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ತೋರಿಸ್ಕೊಡ್ತಾ ಇದ್ದೀವಿ. ಕೊತ್ತೂರು ಮಂಜುನಾಥ ಏನ್ ಯಾವ ಮಂಜುನಾಥ, ಅವ್ ಕಾಂಗ್ರೆಸ್ನವ್ರಿಗೆ ಏನಾಗ್ಬಿಟ್ಟದ, ಎಲ್ಲದಕ್ಕೂ ಸಾಕ್ಷಿ ಕೇಳ್ತಾರ ಅವ್ರ. ಇವತ್ ನೀವು ದೃಶ್ಯ ಮಾಧ್ಯಮದಲ್ಲಿ ನೋಡಿರ್ಬೋದು, ಅಲ್ಲಿ ಸೇನಾಧಿಕಾರಿ ಮತ್ತು ಅಲ್ಲಿ ಪ್ರಧಾನಮಂತ್ರಿಗಳ ಸಂಭಾಷಣೆ ಮಾಡಿದಾರ. ಅದನ್ನು ಕೂಡ ಇವತ್ತು ಎಲ್ಲ ನಾವು ಇಂಟರ್ನ್ಯಾಷನಲ್ ನ್ಯೂಸ್ ನಾಗ ನೋಡಿದ್ವಿ, ನಮ್ ಚಾನೆಲ್ ನಾಗ ನೋಡಿದ್ವಿ, ಅವ್ರವ್ರ ಮಾತಾಡಿದಾರ, ಭಾರತ ಇವತ್ತು ನಮ್ ದೇಶದ ಮ್ಯಾಗ ದಾಳಿ ಮಾಡಿದ ಅಂತೇಳಿ. ಕರೆ ಸಾಕ್ಷಿ ಅವ್ರ ಹೇಳ್ತಾರೆ, ಪಾಕಿಸ್ತಾನ ಪ್ರಧಾನಮಂತ್ರಿಗಳೇ ಇವ್ರು ಸಾಕ್ಷಿ ಹೇಳಕತ್ತಾರ. ಆದ್ರೂ ಇವರಿಗೆ ಬುದ್ಧಿ ಬರುವಂತಂದ್ರೆ ಏನ್ ಮಾಡುದಿಲ್ಲ. ಯಾವತ್ತಿದ್ರು ರಾಷ್ಟ್ರಕ್ಕೆ ಅಪಮಾನ ಮಾಡುದು, ನಮ್ಮ ವೀರ ಸೈನಿಕರಿಗೆ ಅಪಮಾನ ಮಾಡೋ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಧಿಕ್ಕಾರವನ್ನು ಕೂಡ ಹಾಕ್ತಾ ಇದೀವಿ. ಹೆಂಗ್ ಇವತ್ತು ನಾಗರಿಕರ ರಾಷ್ಟ್ರದ ಜೊತೆ ಇದಾರೆ, ನೀವು ರಾಷ್ಟ್ರದ ಜೊತೆ ನಿಲ್ರಿ, ನಮ್ ಸೈನಿಕರ ಜೊತೆ ನಿಲ್ರಿ ಅಂತ ಹೇಳಿ ತಮಗ ಕರೆಯನ್ನು ಕೊಡ್ತಾ ಇದ್ದೀನಿ.
ಏನು ಜನಸಂಖ್ಯೆ ಇರೋದ್ರಿಂದ ನಮ್ಮ ಗೋಕಾಕ ಮತಕ್ಷೇತ್ರದಿಂದ ಇವತ್ತೇನ ತಿರಂಗ ಯಾತ್ರೆ ಅಂತ ಒಂದು ನಮ್ಮ ಪಕ್ಷದ ಪಕ್ಷಾತೀತವಾಗಿ ಇಲ್ಲಿ ಸೈನಿಕರು, ವ್ಯಾಪಾರಸ್ಥರು, ಉದ್ಯಮಿಗಳು ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದೊಂದೇನ ತಿರಂಗ ಯಾತ್ರೆ ಅಂದ್ರೆ ಸೈನಿಕರಿಗೆ ಒಂದು ಸಪೋರ್ಟ್ ಕೊಡುವಂತ ಆ, ತಿರಂಗ ಯಾತ್ರೆ. ಈಗ ಎಲ್ಲ ನಮ್ಮ ಗೋಕಾಕ್ ಕ್ಷೇತ್ರದ ಎಲ್ಲರೂ ಜನ ಬಂದು ಅವ್ರಿಗೆ ಒಂದು ಸೈನಿಕರ ಧೈರ್ಯ ಹೇಳುವಂತ ಇವತ್ತು ನಾವು ಕ್ಷೇತ್ರದಲ್ಲಿ ಮಾಡಿದ್ದೀವಿ. ಅಲ್ಲ, ಮುನ್ನೂರು ಫೂಟ ಅದೊಂದು ವಿಶೇಷವಾಗಿ ಆ, ಗೋಕಾಕದಿಂದ ಮುನ್ನೂರ ಫೂಟ್ಗಿಂತ ಹೆಚ್ಚು ಒಂದು ಧ್ವಜ ಮಾಡಿ ಆ ತಿರಂಗ ಧ್ವಜವನ್ನು ಸುಮಾರು ಎಲ್ಲ ಮಹಿಳೆಯರು ಮತ್ತು ಸೈನಿಕರು ಸೇರಿ ಅದನ್ನೊಂದು ಆ, ಸೇರಿ ಅದನ್ನೊಂದು ಕಾರ್ಯಕ್ರಮ ಮಾಡಿ ಯಶಸ್ವಿಗೊಳಿಸಿದ್ರು. ಸುಮಾರು ಒಂದು ಸಾವಿರಾರಕ್ಕಿಂತ ಜನಸಂಖ್ಯೆ ಹೆಚ್ಚು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ.
ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ಏನು ಪುಟ್ಟ ಒಂದು ಅವಹೇಳನಕಾರಿ ಭಾಷೆ ಮಾಡ್ತಾರೆ. ಅದ್ರ ಬಗ್ಗೆ ಖರ್ಗೆ ಅವರಿಗೆ.
ಖರ್ಗೆ ಅವರಿಗೆ ಏನ್ ಅವ್ರ ರಗರ್ ವಯಸ್ಸಾಗೈತೆ ಅಂತ ತಿಳ್ಕೊಬೇಕು. ಪುಟ್ಟ ಇದು ಯುದ್ಧ ಅಂದ್ರ ತನ್ನ ಯುದ್ಧ ಇದು ತನ್ನ ಮನಿ ಯುದ್ಧ ಅಲ್ಲ, ಇದು ಇದು ದೇಶದ ಯುದ್ಧ. ಈಗ ಅವ್ರು ಇಷ್ಟ ಮ್ಯಾಗ ತಿಳ್ಕೊಬೇಕು. ಇದು ಕೂಡ ಆ ಮಾತನ್ನ ಹಿಂದ್ ತಗೋಬೇಕು. ಈ ದೇಶದ ಜನ ಕ್ಷಮೆ ಕೇಳ್ಬೇಕು. ಯಾಕಂದ್ರೆ ಈ ಭಾಷೆ ಮಾತಾಡೋದು ಕಾಂಗ್ರೆಸ್ ಪರ ಇದು ಅದು ಆ, ನಮ್ಮ ದೇಶದ ಸೈನಿಕರು ಒಂದು ಅಪಮಾನ ಮಾಡಿದ ಅಪಮಾನ ಮಾಡಿದಂತ ಆ ಶಬ್ದ ಆ ಶಬ್ದಕ್ಕ ಅವರ ದೇಶದ ಜನರಿಗೆ ಕ್ಷಮೆ ಕೇಳ್ಬೇಕಂತ ಈ ಸಂದರ್ಭದಲ್ಲಿ ಅವ್ರಿಗೆ ಆಗ್ರಹ ಮಾಡ್ತೀವಿ.
ಯೋಧರಿಗೆ ಅಸಹ್ಯ.